ಹೌಸ್ ವೈಫ್ ಅಲ್ರಿ, ಹೊರಗೆ ಕೆಲಸ ಮಾಡ್ಕೊಂಬಂದು 4 ಗಂಟೆಗೆ ಎದ್ದು ಅಕ್ಕ ತಂಗಿ ಫೋನ್ ಕಳಿಸ್ಕೊಡ್ಲಿಕ್ಕೆ.
ಹಲೋ.
ಇಲ್ಲಿ ನೋಡ್ರಿ, ದಿವ್ಸಿಗೌರಿ ಪೂಜೆ ಮಾಡ್ಯಾರ. Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಸಂಜೆ ಮುಂದೆ 8:30 ಆಗ್ಲಿಕ್ಕೆ ಬಂದದ, ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ನಮ್ಮ ಭಾರತಿ ಮೌಸಿ ಮನೆಗೆ ಬಂದಿದ್ವಿ. ಅವ್ರ ಮನೆ ಒಳಗೆ ದಿವ್ಸಿಗೌರಿ ಪೂಜಾ ಅದೆಲ್ಲ ಮಾಡ್ಯಾರ, ತೋರಿಸ್ತೇನೆ ಬರ್ರಿ. ಮತ್ತು ಏನಪ್ಪ ಅಂತಂದ್ರೆ ಹನುಮಪ್ಪನ ಪೂಜಾ ಮಾಡ್ಯಾರ, ಅದನ್ನು ತೋರಿಸ್ತೇನೆ ಅಂತ ಬರ್ರಿ ಗೈಸ್. ಹಾಂ, ಹಚ್ಚ ಹಚ್ಚ ಹಚ್ಚ. ಇಲ್ಲಿ ನೋಡ್ರಿ, ದಿವ್ಸಿಗೌರಿ ಪೂಜಾ ಮಾಡ್ಯಾರ. ಮತ್ತು ಇಲ್ಲೇ ಶೋ ಪ್ಲಾಂಟ್ ಇಟ್ಟಾರ, ಅದು ಹಂಗೆ ಗಾಡಿಗೆ ಹತ್ತಿ ಎಲ್ಲಿ ತನ ಹೋಗೋದು ನೋಡ್ರಿ. ಹಾಂ, ಇಲ್ಲಿ ತನ ಬಂದ ಗಾಡಿಂತ್ರ ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿ ರೂಟ್ ಮ್ಯಾಪ್ ಆಗ್ಯದ್ರಿ. ಹಾಂ, ತಡಿಯ, ಏನಾಗೋದಿಲ್ಲ ಆಳ, ನೀ ತಲೆ ಕೆಡ್ಸ್ಕೊತಿ ಅತಿ. ಇದು ಹನುಮಪ್ಪನ ಪೂಜಾರಿ. ಒಳಗಿನ ಪೂಜೆ ಹೆಂಗಾಗ್ಯದ ನೋಡ್ಕೊಂಬರೋಣ ಅಂತ ಬರ್ರಿ ಗೈಸ್. ಇವ್ರ ನೋಡ್ರಿ ನಮ್ಮ ಅಜ್ಜಿ. ಇಲ್ಲಿ ನೋಡ್ರಿ, ಇಷ್ಟು ದಿವಸ ಇಷ್ಟು ಮಾಡಿದಾಗ ಅವ್ರಿಗೆ ಸಮಾಧಾನ ನೋಡ್ರಿ. 4 ಗಂಟೆಗೆ ಎದ್ದು, ಮುಂಜಾನೆ 4 ಗಂಟೆಗೆ ಎದ್ದು ಇಷ್ಟೆಲ್ಲ ಮಾಡಿರ್ತಾರೆ. ಮತ್ತು ಈ ಕಡೆದು ಸೈಡಿನ ಪೆಟ್ಗೆ ಪೂಜಾ ಒಂದು ಬಿಟ್ಟು ಉಳ್ಕಿದ್ದೆಲ್ಲ ಇಲ್ಲಿದೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡ್ಕೊಂಬಿಟ್ಟಿರ್ತಾರೆ ಅವರು. ದಿವಸ ಇಷ್ಟು ಚಂದಾಗಿ ಹೂವು ಏರ್ಸಿ, ಗೆಜ್ಜಸ್ತ್ರ ಏರ್ಸಿ. ಈಗಂತೂ ಕಾರ್ತಿಕ್ ಸ್ನಾನ ಹಿಡ್ದಾರಲ್ಲ. ನಮ್ಮ ಮೌಶಿ ರಂಗೋಲಿ ಚಂದ ಹಾಕ್ತಾಳ್ರಿ. ಅದ್ರಾಗ ಕರಿ ರಂಗೋಲಿ, ಕರಿ ಕಲ್ ಮೇಲೆ ರಂಗೋಲಿ ಹಾಕಿದ್ರೆ ಇನ್ನೂ ಚಂದ ಅನಿಸ್ತದ. ಅವು ಬ್ಲ್ಯಾಕ್ ಗ್ರಾನೈಟ್ ಅಂತಾರಲ್ಲ, ಆ ಕೈ ಕಲ್ ಮೇಲೆ ಇದು ಮಾಡ್ಯಾರ.
ಇಲ್ಲ ಮತ್ತೆ ಹಾಂ ಈಗ.
ಗೈಸ್, ಇವ್ರು ನೋಡ್ರಿ, ಫೋನ್ ಕಲಿಸ್ಕೊಡ್ಲಿಕತ್ತಾಳ. ಅಕ್ಕ ತಂಗಿ ಫೋನ್ ಕಲಿಸ್ಕೊಡ್ಲಿಕತ್ತಾಳ.
ಹಲೋ.
<laughs> ಇಲ್ಲೇ ನಿಂತು ಮಾತಾಡ್ಲಿಕತ್ತಾರ ಇವರು.
ಏನ್ ಮಾಡ್ತಾವ?
ಅಕ್ಕ ತಂಗಿ ಫೋನ್ ನೋಡೋದು ಕಲಿಸ್ಕೊಡ್ಲಿಕತ್ತಾಳ. ಇಬ್ರು ಅಪ್ಡೇಟೆಡ್ ಅಜ್ಜಿಗಳು ಇವರು. ಸ್ಕ್ರೀನ್ ಟಚ್ ಫೋನ್ ಇಟ್ಕೊಂಡು, ಆಂಡ್ರಾಯ್ಡ್ ಫೋನ್ ಇಟ್ಕೊಂಡು ಕೈಯಾಗ.
ಮತ್ತೆ ಏನ್ ಮಾಡ್ಬೇಕು?
ನನ್ನ ಚಾನಲ್ ಹಚ್ಕೊಟ್ಟೆ ನೋಡ್ರಿ. ಅವ್ರ ಸೊಸಿದ್ ನೋಡ್ಕೋತ ಕೂತಾರ.
ಯಾರು?
ಉಮಾಜಿ. ಎಷ್ಟು ಲಘು ಎದ್ದು ಪೂಜೆ ಮಾಡ್ತೀರಿ ನೀವು? ಒಂದು ಸ್ವಲ್ಪ ಹೇಳ್ರಿ. ಅಂದ್ರೆ ಮುಂಜಾನೆ ಎಷ್ಟೊತ್ತಿಗೆ ಹೇಳ್ತೀರಿ?
ಮೊದಲ ದಿನ 5 ಗಂಟೆ ಎಷ್ಟೊತ್ತಿದ್ರು ಕಂಪಲ್ಸರಿ 5 ಗಂಟೆ ಹೇಳ್ತೀನಿ. ಖರೆ.
ಈಗ ಕಾರ್ತಿಕ್
ಕಾರ್ತಿಕ್ ಸ್ನಾನ ಅದಲ್ಲ, 4 ಗಂಟೆ ಹೇಳ್ತೀನಿ.
ಹಾಂ, 4 ಗಂಟೆಗೆ ಎದ್ದು ಇಷ್ಟೆಲ್ಲ ಪೂಜೆ ಮಾಡಿರ್ತಾರೆ ಅವರು.
ಅಂದ್ರೆ 5:30 ಅಂದ್ರೆ ಮುಗಿಸಿರ್ತೀನಿ.
ಮತ್ತು ಇವರು ಹೌಸ್ ವೈಫ್ ಅಲ್ರಿ, ಹೊರಗೆ ಕೆಲಸ ಮಾಡ್ಕೊಂಬಂದು 4 ಗಂಟೆಗೆ ಎದ್ದು ಇಷ್ಟು ಚಂದ ಎಲ್ಲ ಪೂಜೆ ಮಾಡಿ, ಮತ್ತು ಮಕ್ಕಳಿಗೆ ಅಡ್ಗೆ ಮಾಡಿ, ಅವ್ರಿಗೆ ಟಿಫನ್ ಕಟ್ಟಿ, ಹಾಂ, ಮತ್ತು ಹಸ್ಬೆಂಡಿಗೆ ಹೆಲ್ಪ್ ಮಾಡಿ ಇಷ್ಟೆಲ್ಲ ಮಾಡಿ ಅವರು ಮತ್ತು ಕೆಲ್ಸಕ್ಕೆ ಹೋಗ್ಬಂದು ಇಷ್ಟೆಲ್ಲ ಮಾಡಿರ್ತಾರೆ ರೀ. ಅವ್ರ ಸಂಬಂಧ ಅಂತಂದು ಒಂದು ಏನಂತಾರ?
ನೀನೇ ಹೇಳ್ಬೇಕು, ನೀನೇ ಏನೇನೋ ಹೇಳಕ್ ನಿಂದಿರ್ಸಿ ನನಗೆ ಏನು ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಅವ್ರ ಸಂಬಂಧ ಅಂತಂದು ನೀವು ಒಂದು ಲೈಕ್ ಮಾಡಿಬಿಡ್ರಿ, ಲೈಕ್ ಮಾಡಿಬಿಡ್ರಿ. ಕಮೆಂಟ್ ಏನು ಬೇಡ, ಲೈಕ್ ಮಾಡಿರಿ. ಹ್ಞೂ, ಇವರು ಅವ್ರ ಮಮ್ಮಿ ರೀ. ಇವರ ದೊಡ್ಡ ಮಗಳು ಇಲ್ಲ ಅದಾರ ನೋಡ್ರಿ. ಇವರು ಸೇಮ್ ರೀ. ಬರ್ರಿ ನೀವು ಒಂದು ಸ್ವಲ್ಪ. ಹಾಂ, ನೀವು ಹೇಳ್ರಿ. ತಡ್ರಿ, ನೀವು ಹೇಳ್ರಿ.
ಔಷಧ ಕೊಟ್ಟಾಳ.
5 ನಿಮಿಷ ನಿಂದ್ರಿ, ನೀವು ಹೇಳ್ರಿ. ಹಾಂ, ನೀವು ಎಷ್ಟೊತ್ತಿಗೆ ಹೇಳ್ತೀರಿ? ನೀವು ಒಂದು ಸ್ವಲ್ಪ ಹೇಳ್ರಿ.
ನಾವು 5, 5:30ಗೆ ಎದ್ದಿರ್ತೀವಿ.
ಹಾಂ, 6ಕ್ಕೆ ಹೇಳ್ತಾರೆ ರೀ ಅವ್ರು, 6ಕ್ಕೆ ಹೇಳ್ತಾರ. ಹಾಂ, 5:30, 6ಕ್ಕೆ ಅದು. ಹಾಂ, ಈಗ ನಮ್ಮ ಜೋಡಿ ಅಂದ್ರೆ
ಅವ್ರಿಗೆ ಮತ್ತೆ ಹೆಲ್ಪ್ ಮಾಡ್ಬೇಕಲ್ಲ, ಕಸ ತಳಿ ರಂಗೋಲಿ.
ಇವರು ಮತ್ತು ಹೌಸ್ ವೈಫ್ ಅಲ್ರಿ, ಇವರು ವರ್ಕ್ ಮಾಡ್ಕೊಂಬಂದು ಮತ್ತು ನಮಗೆ ಟಿಫನ್ ಕಟ್ಟಿ ಎಷ್ಟೆಲ್ಲ ಮಾಡಿರ್ತಾರೆ ರೀ. ಅವ್ರ ಮದರ್ ರೀ ಇವರು, ಅಂದ್ರೆ ನಮ್ಮ ಗ್ರ್ಯಾಂಡ್ ಮದರ್ ರೀ, ಅಂದ್ರೆ ನಮ್ಮ ಅಜ್ಜಿ ರೀ ಇವರು, ನಮ್ಮ ಅಜ್ಜಿ ರೀ ಇವರು. ಇವರಿಗೆ ಮೂರು ಜನ ಮಕ್ಕಳು ರೀ. ಇವರು ಎಲ್ಲಾರ್ಕಿಂತ ಲಾಸ್ಟ್ನೇದವರು. ಈಗ ಏನು ನಮ್ಮ ಮಮ್ಮಿನ ತೋರ್ಸಿದ್ನಲ್ರಿ, ಅವರು ಫಸ್ಟ್ನೇದವರು. ಇನ್ನೂ ಒಬ್ರು ಅದಾರ್ರಿ, ಅವ್ರು ಲಘುನ ಓಡ್ ಹೋಗ್ಬಿಟ್ರಿ ಅವ್ರ ಮನೆಗೆ. ಅದಕ್ಕೆ
ಅವ್ರ ಮನೆಯವ್ರು ಫೋನ್ ಮಾಡ್ಲಿಕತ್ತಿದ್ರು, ಅದಕ್ಕೆ ಲಘು.
ಹಾಂ ರೀ, ಅದಕ್ಕೆ ಅವ್ರು ಲಘು ಹೋಗ್ಯಾರ್ರಿ. ಅದಕ್ಕೆ ಈಗ ಇವ್ರದ್ದಷ್ಟ ತೊಗೊಂಡೀನಿ. ಇನ್ನೊಂದ್ಸಲ ಅವ್ರ ಮನೆಗೆ ಹೋದೆ ಅಂತಂದ್ರೆ ಅವ್ರದ್ದು ಒಂದ್ಸಲ ಮಾಡಿ ತೋರಿಸ್ತೀನಿ. ಅವ್ರು ನೋಡಿರ್ತೀರಲ್ರಿ ನೀವು ಇಬ್ರು. ಇವ್ರು ಇವರು ಒಂದ ಮುಖ ರೀ. ಅಂದ್ರೆ ಅವ್ರದ್ದು ಸ್ವಲ್ಪ ಗುಂಡ್ ಅದ ರೀ ಮುಖ.
ಆಕಿ ಒಂಚೂರು ಹೈಟ್ ಇದ್ದಾಳೆ ನಾವು.
ಹಾಂ, ಹೈಟ್ ಅದ, ಹೈಟ್ ಅದಾರ ರೀ. ಇವ್ರ ಸ್ವಲ್ಪ ಗಿಡ್ಡ ಅದಾರ ರೀ, ಅಷ್ಟೇ.
Correct correct.
Guys, ಈಗ ನಮ್ಮ ಮನೆಗೆ ನಾವು ಹೊಂಟೀವಿ ನೋಡ್ರಿ. ಹಾಂ.
ಹೆಲ್ಮೆಟ್.
ಎಲ್ಲೇ?
ಹಾಕಿದ ಅದ ಇಲ್ಲ.
ಹಾಂ, ಅದ.
ಮೂರು ಮಂದಿ ಹೋಗ್ತೀರಾ ಒಂದೇ ಗಾಡಿ ಮೇಲೆ?
ಬಾಯ್ ಅಂತ ಹೇಳ್ರಿ ಅಕ್ಕರ. ಹಾಂ, ತಡಿಯ ಈಗ. ಹಾಂ, ಈಗ ಕಾಣಿಸ್ತೀರ. ಗಾಯ್ಸ್, ಈಗ ನಮ್ಮ ಮನೆಗೆ ನಾವು ಹೊಂಟಿದ್ದೀವಿ. ಹೋಗಿ ಬರ್ಲಿಕತ್ತೀವಿ.
ಬಾಯ್.
ಇವ್ರು ನಮ್ಗೆ ಉಡೇಕಿ ಹಾಕ್ಯಾರ ನೋಡ್ರಿ.
ಹಂಗೆಲ್ಲ ಅನ್ಬಾರ್ದು.
ಇವ್ರು ನಾವು ಉಡೇಕಿ ಹಾಕ್ಯಾರ. ಅಂದ್ರೆ ಏನಿಲ್ರಿ, ಅವ್ರ ಮನ್ಯಾಗ ಒಂದಿಷ್ಟು ಕಗ್ಗು ಬಾಳೆಹಣ್ಣಿದ್ದು, ಅದಕ್ಕೆ ಅವ್ನು ತೊಗೊಂಡು ಹೊಂಟೀನಿ. ಅದಕ್ಕೆ ಹೇಳೇನ್ರಿ, ಮತ್ತೇನ್ರ ತಿಳ್ಕೊಬೇಡ್ರಿ. ಬರೀ ಗೈಸ್, ನಮ್ಮ ಮನೆಗೆ ನಾವು ಹೋಗುವ. ಇಲ್ಲಿ ಇವ್ರು ನಿಂತಾರ, ಅಲ್ಲ ಮನೆ ಹಿರಿಯರು ನಿಂತಾರ ನೋಡ್ರಿ. ಬಾಯ್ ಮಾಡಜ್ಜ.
ನನ್ನ ಲಗ್ನ ಆಗಿಲ್ಲ ಅಂತ.
ಅವ್ರದ್ದು ಲಗ್ನ ಆಗಿಲ್ಲ ಅಂತ್ರಿ. ಇನ್ನೂ ಒಂದು ಕನ್ಯಾ ಹುಡುಕ್ಲಿಕತ್ತೀವಿ. ಒಂದು ಕನ್ಯಾ ಇದ್ರೆ ಹೇಳ್ರಿ. ನಾವು ಅಲ್ಲಿ ಇಲ್ಲಿ ಹೇಳ್ತಿರ್ತೀವಿ, ನೀವು ಹೇಳ್ರಿ. ಇವ್ರ ಮನೆಯವ್ರಿ ಅವ್ರು, ಇವ್ರು ಬಿಟ್ಟು ಹೊಂಟಾರ ನೋಡ್ರಿ.
ಮೌಸಿ, ಹೋಗಿ ಬರ್ತೀವಿ.
ನಾಳೆ ಬಾ. ಬಾಯ್. ಇಲ್ಲ, ನಾ ಹೇಳ್ತೀನಿ ಏನು.
ಹೋಗಿ ಬರ್ತೀವಿ ಅಂತಂದೆ. ನನ್ನ ಮಗ ಕರೆಕ್ಟ್ ಕಾಣ್ಲಿಕ್ಕೆ.
ಕರೆಕ್ಟ್ ಕಾಣುತ್ತೆ. ಬಾಯ್.
ಅಜ್ಜಿಗೂ ಹೇಳ ಮೌಸಿ, ಹೋಗಿ ಬರ್ತೀವಿ ಅಂತಂದು. ಬಾಯ್ ಮೌಸಿ, ಬಾಯ್ ಬಾಯ್. ಗೈಸ್, ನೋಡ್ರಿ, ಈಗ ರಿಂಗ್ ಲೈಟ್ ತರ್ಸೀನಿ. ಮತ್ತು ಇವೆರಡು ಆರ್ಡ್ರ್ ಮಾಡಿದ್ದೆ. ಇದೊಂದು ಎರಡು ಆರ್ಡ್ರ್ ಬಂದದ ಮತ್ತು ರಿಂಗ್ ಲೈಟ್ ಬಂದದ. ಬರೀ ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನಂತ. ಈಗ ರಿಂಗ್ ಲೈಟ್ ಅದೆಲ್ಲ ಒಂದು ಸ್ವಲ್ಪ ಚಲೋ ಅದ ನೋಡಿದ್ರೆ, ಆದ್ರೆ ಸ್ಟ್ಯಾಂಡ್ ಯಾಕೋ ಕುಂಟಾಡ್ಲಿಕತ್ತದ. ರಿಟರ್ನ್ ಮಾಡ್ಬೇಕೇನು ನೋಡ್ಬೇಕು ಈಗ. ಹೈಟ್ ಅದು ಎಲ್ಲ ಚಲೋ ಅದ, ಆದ್ರೆ ವೈರ್ಲೆಸ್ ಇಲ್ಲ. ಎಷ್ಟೊತ್ತಿದ್ರೂ ಸ್ವಿಚ್ ಹಾಕಿ ಹಾಕ್ಬೇಕಾಗತ್ತೆ. ನೋಡೋಣ್ರಿ, ಏನು ಇಟ್ಕೋದಾಗುತ್ತೆ ಬಿಡೋದಾಗತ್ತೆ ಯಾರಿಗೆ ಗೊತ್ತು. ಈಕಿ ಒಬ್ಬಾಕಿ ಬಂದು ಅದ್ರೊಳಗೆ ಹಾಶಾಶ್ ಹೊಂಟಾಳ್ರಿ. ಅಂತ ನೋಡಿ ಗೈಸ್, ಇಷ್ಟು ಹೈಟ್ ಅದ. ಈಕಿನಿಂತ್ರನೇ ಎಲ್ಲಿ ಬಿದ್ದು ಕೆಡ್ತದೋ ಅನಿಸ್ಲಿಕತ್ತದ ನನಗರ ಅದು. ಗೈಸ್, ಇವೊಂದೆರಡು ಇಲ್ಲಿ ನೋಡ್ಬೋದ. ಈಗ ರಿಂಗ್ ಲೈಟ್ ಒಳಗೆ ವಿಡಿಯೋ ಮಾಡ್ಲಿಕತ್ತೇನೆ ರೀ. ಇವು ಎರಡು ಆರ್ಡ್ರ್ ಮಾಡಿದ್ದೆ ಟಾಪ್ಸ್. ಇವೆರಡು ಹೆಂಗೆ ಬಂದಾವ ಅಂತ ನೋಡ್ಬೇಕೀಗ. ಸುಮ್ಮ ಡೈಲಿ ವೇರಿಗೆ ಅಂತ ಆರ್ಡ್ರ್ ಮಾಡಿದ್ದೆ, ಮೀಶೋದಾಗ ಆರ್ಡ್ರ್ ಮಾಡಿದ್ದೆ, ಚಂದ ಅನ್ಸಿದ್ವು ಅಂತಂದು. ನೋಡೋಣ ಬರ್ರಿ, ಇವೆರಡು ಹೆಂಗೆ ಬಂದಾವ ಅಂತಂದು ನೋಡೋಣ ಅಂತ. ಗೈಸ್, ನೋಡ್ಬೋದು, ಅರ್ಬಿ ಕ್ವಾಲಿಟಿ ಎಲ್ಲ ಚಲೋ ಅದ, ಆದ್ರೆ ಒಂದು ಸ್ವಲ್ಪ ತೆಳು ಅನ್ನಿಸ್ಲಿಕತ್ತ ಏನೋ ಅನ್ನಿಸ್ತದ. ನೋಡೋಣ್ರಿ ಏನ್ರ ಇದು ತೆಳ್ಳಗೆ ಅನ್ನಿಸ್ತಂತಂದ್ರೆ ಮಾತ್ರ ಹಂಗೇನು ಅನ್ಸೋದಿಲ್ಲ, ಖರೆ ನೋಡ್ಬೇಕು. ಗೈಸ್, ನಿಮಗೂ ಬೇಕಂತಂದ್ರೆ ಇದನ್ನು ಆರ್ಡ್ರ್ ಮಾಡ್ಕೊರಿ. ಅರ್ಬಿ ಮಾತ್ರ ಕ್ವಾಲಿಟಿ ಚಲೋ ಅದ. ನಾ ತೆಳ್ಳಗದ ಅಂತ ತಿಳ್ಕೊಂಡಿದ್ದೆ, ಹಂಗೇನು ತೆಳ್ಳಗಿಲ್ಲ. ಒಂದು ಸಲ ವೇರ್ ಮಾಡಿದ್ನಿ ಅಂತಂದ್ರೆ ತೋರಿಸ್ತೀನಿ ನಿಮಗೂ. ಈಗ ಇದೊಂದು ಆರ್ಡ್ರ್ ಕೊಟ್ಟಿದ್ದೀನಿ ಬರ್ರಿ. ಈ ಸಲ ನಾವು ಕಲಿಯೋಕಂತಂದ್ರೆ ಆನ್ಲೈನ್ ಮೇಲೆ ಆರ್ಡ್ರ್ ಮಾಡೀವಿ ರೀ. ಯಾಕಂತಂದ್ರೆ ಹೊರಗೆ ಹೋಗಿ ತರೋದು ಅಷ್ಟೇ, ಸುಮ್ಮ ಆನ್ಲೈನ್ ಮೇಲೆ ಆರ್ಡ್ರ್ ಮಾಡೋದು ಅಷ್ಟೇ ಅಂತಂದು ಈ ಸಲ ದೀಪಾವಳಿ ಡ್ರೆಸ್ ಸದ್ಯಕ್ಕೆ ನಮ್ದು ಆನ್ಲೈನ್ ಮೇಲಿಂದ ಅದ.
ಇದು ಚಂದ ಅದ ನೋಡ್ರಿ ಗೈಸ್. ಇಲ್ಲಿ ಸ್ವಲ್ಪ ಮಿರರ್ ಟೈಪ್ ಕೊಟ್ಟಾರ, ಆದ್ರೆ ಒರಿಜಿನಲ್ ಮಿರರ್ ಏನು ಹಾಕಿಲ್ಲ ಅವರು. ಆದರೂ ಚಂದ, ಈ ಡಿಸೈನ್ ನೋಡಿ ಚಂದ ಅನಿಸಿ ತೊಗೊಂಡೆ. ಸಿಂಪಲ್ ಆಗಿ ಡೈಲಿ ವೇರಿಗೆ ಅದು ಮತ್ತು ಎಲ್ಲರ ಹೋಗ್ಬೇಕಾರ ಅದು ಹಾಕೊಂಡು ಹೋಗ್ಬೇಕು ಅಂತಂದು ತೊಗೊಂಡು. ಇನ್ನು ಎರಡು ದೀಪಾವಳಿವು ಬರುವವರಿ, ಅವನು ಆರ್ಡ್ರ್ ಮಾಡೀನಿ. ಮೊದ್ಲೇಕ ಒಂದು ಸ್ವಲ್ಪ ಎಷ್ಟಕ್ಕೊಂದು ಆರ್ಡ್ರ್ ಮಾಡಿದ್ದೆ ರೀ, ಆದ್ರೆ ಕಂಟಿನ್ಯೂಸ್ ಆಗಿ ಚಲೋ ಬಂದಿದ್ದಕ್ಕೆ ನಮ್ಮ ಮಮ್ಮಿ ಬೈಲಕತ್ತು, ಒಂದೆರಡು ಚಲೋ ಅನ್ಸಿಲ್ಲ ಅಂತಂದು ರಿಟರ್ನ್ ಹಾಕಿದ್ದೆ. ಇಲ್ಲಿ ಇಲ್ಲಿ ನಿಂತು ಮಾತಾಡ.
ಗೈಸ್, ಇವತ್ತು ನಿಮ್ಮ ಹೊಸ ಕಂಟೆಂಟ್ ತಂದೇನ್ರಿ ನಾನು.
ಅದು ಒಳಗೆ ಹೋತ್ ನೋಡಲ್ಲಿ.
ಅದು ಏನಂದ್ರ ಗೈಸ್, 5 ನಿಮಿಷ ತಡ್ರಿ.
ಅಲ್ಲಿ ಮೊದ್ಲಕ್ ಬೇಕೇ ನೋಡ್ರಿ. ಗೈಸ್, ಈಗ ಇದು ಅಲ್ರಿ, ಅದಕ್ಕೆ ಇವನ ಹಾಸ್ಗಿ ಒಗಿಲ್ಕತ್ತೀವಿ.
ಗೈಸ್, ಇದ ನೋಡ್ರಿ ನನ್ನ ಹೊಸ ಕಂಟೆಂಟ್. ಆದ್ರೆ ನಾವ್ ಆಗಂಗಿಲ್ರಿ.
ನಡ್ರಿ, ಅಲ್ಲಿ ಕೊಡ ನಡ್ರಿ ಮೊದ್ಲಕ್ಕ.
ಸುಸು ಹೋಗಿತ್ತಾಳ್ರಿ.
ಸುಸುನು ಒಗಿಯೋದಿಲ್ಲ ನಡ್ರಿ. ನಡಿ ನಡಿಲೆ ನಡ್ಲಿ. ಗೈಸ್, ಅವು ಒಗಿಯುವರಿ, ಯಾಕಂತಂದ್ರ ದೀಪಾವಳಿಗೆ ಮನೆ ಸ್ವಚ್ಛ ಮಾಡ್ಲಿಕತ್ತೀವಿ.
ಚಾಲೆಂಜ್ ಕೊಡ್ತೀನಿ ರೀ, ಸುಸು ಅಂದ್ರೆ ಯಾರ?
ನಡಿ ಮೊದಲು ನಡಿ. ಏ, ಹುಚ್ಚರ್ಗತೆ ಮಾಡ್ತೀಯಲ್ಲ ಅತಿ.
ಗೈಸ್, ಸುಸು ಅಂದ್ರೆ ಯಾರಂತ ಕಮೆಂಟ್ ಮಾಡಿ.